Hello guys, welcome back to the channel. ಇವತ್ತು ಸೋಮವಾರ, ಹಾಗೆ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ, because ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯಿತಾ? ಇವತ್ತಿನ ಬ್ರೇಕ್ಫಾಸ್ಟಿಗೆ ಸಿಂಪಲಾಗಿ ಸೇಮಿಗೆ ಹಿಟ್ಟನ್ನು ಮಾಡ್ಕೊಂಡಿದ್ದೆ. ಆ್ಯಂಡ್ ಇವಾಗ ಪದಾರ್ಥ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪದಾರ್ಥಕ್ಕೆ ಮೀನು ತಗೊಂಡಿದ್ದೀವಿ, ಅದನ್ನು ಪುಳಿ ಮುಂಚಿ ಮಾಡ್ತಾ ಇದ್ದೀನಿ, ಆಯಿತಾ? ಬೂತಾಯಿ ಪುಳಿ ಮುಂಚಿ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ಎಲ್ಲ ಫಿಶ್ಗಳಲ್ಲೂ ಬೂತಾಯಿ ಅಂದರೆ ನನಗೆ ತುಂಬಾ ಇಷ್ಟ, ಎಲ್ಲ ಫಿಶ್ಗಿಂತ, ಓಕೆನಾ? ಇವಾಗ ಬೂತಾಯಿ ಫಿಶ್ ತಗೊಂಡಿದ್ದೀವಿ. ಆ್ಯಂಡ್ ಇವಾಗ ಅದನ್ನು ಪುಳಿ ಮುಂಚಿ ಮಾಡಬೇಕು. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ ಗೈಸ್. ಮೆಣಸು, ಹುಳಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಮೆಂತೆ ಇಷ್ಟ, ಆಯಿತಾ? ಇದನ್ನು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ್ಯಂಡ್ ಮೀನು ನೋಡಿ ಇಲ್ಲಿ, ಮೀನು ಒಂದು ಅರ್ಧ ಕೆಜಿ ಬೂತಾಯಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿಟ್ಟಿದ್ದೀನಿ. ಇವಾಗ ಅದನ್ನ ಸ್ವಲ್ಪ ಹುರ್ಕೊಳ್ಳೋಣ, ಎಣ್ಣೆ ಹಾಕಿ ಮತ್ತೆ ರುಬ್ಕೊಂಡ್ರೆ ಆಯಿತು. ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಸಾರಿ, ಫಸ್ಟ್ ಗ್ಯಾಸ್ ಆನ್ ಮಾಡಬೇಕು. ಚೆನ್ನಾಗಿ ಫಸ್ಟ್ ಮೆಣಸನ್ನು ಹುರ್ಕೋಬೇಕಾಯ್ತಾ. ಮೀನು ಸಾರಿಗೆಲ್ಲ ಹುರ್ಕೊಳ್ಳೋದಿದ್ರು ಆಗುತ್ತೆ, ಹಾಗೆ ಮಾಡ್ಬೋದು. ಬಟ್ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಷ್ಟೇ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಮೆಂತೆ, ಹಾಗೆ ಕಾಳುಮೆಣಸು ಆಯಿತು. ಹಾಕೊಂಡು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ತಣ್ಣಗಾದ್ಮೇಲೆ ರುಬ್ಕೊಂಡ್ರೆ ಆಯಿತು. ಸ್ವಲ್ಪ ಹುಣಸೆ ಹುಳಿ ರುಬ್ಕೊಂಡಿರುವ ಮಸಾಲೆ ಇದೆಲ್ಲ, ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡು ರುಬ್ಕೊಳ್ಳೋ. ಲೈಫಲ್ಲಿ ಏನೇ ಆಗಲಿ ಜಸ್ಟ್ ಹ್ಯಾಪಿ ಆಗಿರಿ, because ನಿನ್ನೆದನ್ನು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಲೈಫ್ ಅಲ್ಲ, ಇವತ್ತಿನ ದಿನ ಹೇಗೆ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ. So just be happy, okay? Life ಯಾವಾಗ ಎಷ್ಟು ದಿನ ಇರುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರನಾದರೂ ಜಸ್ಟ್ ಈ ಕ್ಷಣ ಏನಿದೆ ಅಲ್ವಾ, ಅದನ್ನು ಎಂಜಾಯ್ ಮಾಡಿಕೊಂಡು ಲೈಫನ್ನು ಕಳೀರಿ, ಆಯ್ತಾ? ಇವಾಗ ಕಡ್ಕೊಂಡಾಯ್ತು, ಮಸಾಲೆ ಎಲ್ಲ ರುಬ್ಕೊಂಡೆ, ಆಯ್ತಾ? ಇಲ್ಲ ನೋಡಿ, ಚಂದ ಮಾಡಿ ಮಸಾಲೆನ ರುಬ್ಕೊಂಡೆ ಬೂತಾಯಿ ಪುಳಿ ಮುಂಚಿಗೆ. ಇವಾಗ ಇದನ್ನು ಒಂದು ಬಾಣಲೆಗೆ ಹಾಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈ ಮೀನು ಸಾರಿಗೆಲ್ಲ ಉಂಟಲ್ಲ, ಏನು ಸಂಬರ ಅಂತ ಹೇಳ್ತೇವೆ ನಮ್ಮ ಸೈಡು, ಅಥವಾ ಏನು ಮಸಾಲೆ ಅದನ್ನು ಉಂಟಲ್ವಾ, ಅದು ಚೆನ್ನಾಗಿ ಕುದಿಬೇಕು. ಕುದ್ರೆ ಮಾತ್ರ ಟೇಸ್ಟ್ ಬರೋದು. ಇವಾಗ ಕುದಿಲಿಕ್ಕೆ ಇಡುವ. ಇದಕ್ಕೆ ಇದನ್ನು ಇವಾಗ ಹಾಕೊಳ್ಳು. ಎಷ್ಟು ನೀರು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳು. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಸ್ವಲ್ಪ ತೆಳು ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕು, ಆಯಿತಾ? ಇಲ್ಲಾಂದರೆ ಮೀನು ಸಾರು ಸ್ಮೆಲ್ ಬರ್ತದೆ. ಅರಶಿನ ಮೇನ್ ಮೀನು ಸಾರಿಗೆಲ್ಲ.
ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ತೆಳುವಾಗಿ ಚೆನ್ನಾಗಿ ಕುದಿಬೇಕಲ್ವಾ, ಆವಾಗ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಹಸಿಮೆಣಸು ಬೇಕಿತ್ತು, ಬಟ್ ಇಲ್ಲ ಮನೇಲಿ, ಏನು ಮಾಡೋದು? ಚೆನ್ನಾಗಿ ಕುದಿಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕುವ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈ ಬೂತಾಯಿ ಸಾರಿಗೆ ಟೊಮೆಟೊ ಇದ್ದರೆ ಕೂಡ ಒಂದು ಕಟ್ ಮಾಡಿ ಹಾಕ್ಕೊಳ್ಬೇಕಾಯ್ತು, ತುಂಬ ಚೆನ್ನಾಗಾಗುತ್ತೆ. ಬಟ್ ಟೊಮೆಟೊ ಇಲ್ಲ ಗೈಸ್, ಟೊಮೆಟೊ ಇಲ್ಲ, ಹಸಿಮೆಣಸಿಲ್ಲ. ಇದ್ದರೆ ಹಾಗೆ ಉಳ್ಕೊಳ್ಳುತ್ತೆ, ಹಾಳಾಗ್ಬಿಡುತ್ತೆ. ಬಟ್ ಏನಾದರೂ ಮಾಡಬೇಕು ಅಂತಂದಾಗ ಇರೋದೇ ಇಲ್ಲ, ಆಯಿತಾ? ಸೊ ಇವಾಗ ಚೆನ್ನಾಗಿ ಕುದಿಲಿ, ಮತ್ತೆ ಮೀನು ಹಾಕ್ಕೊಳ್ಳುವ. ಬೂತಾಯಿ ಸಾರು ಚೆನ್ನಾಗಿ ಕುದೀತಾ ಇದೆ, ಕುದಿಬೇಕು ತುಂಬ ಚೆನ್ನಾಗಿ. ಆ್ಯಂಡ್ ಈ ಗಿಡ ಇಟ್ಟಿದ್ವಿ, ಇದನ್ನು ಅಮ್ಮ ತಂದಿಟ್ಟಿದ್ದು. ನಾನು ತುಂಬ ಸಲ ಇಟ್ಟೆ, ಯಾಕೋ ಗೊತ್ತಿಲ್ಲ ಏನು ಹಾಳಾಗಿ ಹೋಗ್ತಾ ಇತ್ತು ಚಿಕ್ಕ ಚಿಕ್ಕ ಗಿಡ. ಬಟ್ ಇವತ್ತು ಸಲ ಅಮ್ಮ ತುಂಬ ಚೆನ್ನಾಗಿರುವಂಥ ಗಿಡ ಇಟ್ಟಿದ್ದಾರೆ. ಅದರಲ್ಲಿ ಚಿಗುರು ಬಂದು ಸ್ವಲ್ಪ ಉದ್ದ ಆಗ್ತಿದೆ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಚಿಗುರು ಬಂದು ಮೇಲೆ ಹೋಗ್ತಾ ಇದೆ. ಕುದ್ದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಸಾರಿನ ಟೇಸ್ಟ್ ನೋಡ್ಬೇಕು ಫಸ್ಟ್. ಕುದ್ರೆ ಮೀನು ಹಾಕ್ಬೇಕು, ಆಯಿತಾ? ಈಗ ನನ್ನಮ್ಮ ಏನು ಮಾಡ್ತಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನಮ್ಮ ಮನೆಯಲ್ಲಿ ಕೋಳಿ ಮರಿ ಮಾಡಿದೆ, ಅದು ಗೂಡಿಂದ ಹೊರಗಡೆ ಹೋಗುತ್ತೆ, ಆಯಿತಾ? ಅದಕ್ಕೆ ಅವರು ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನೋಡಿ ಗೈಸ್, ನೋಡಿ ಗೈಸ್, ಮರಿಗಳೆಲ್ಲ ಹೊರಗಡೆ ಹೋಗ್ಬಾರ್ದು ಅಂತ ಈ ಥರ ಕಟ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೀನು ಸಾರು ಚೆನ್ನಾಗಿ ಕುದ್ದಿದೆ. ಇವಾಗ ಅದಕ್ಕೆ ಮೀನನ್ನು ಹಾಕುವ. ನೋಡಿ ಗೈಸ್, ಮೀನು ಕೂಡ ಹಾಕಿದೆ. ಒಂದು ಸ್ವಲ್ಪ ಬೇಯಲಿ ಮೀನು, ಆವಾಗ ಬೂತಾಯಿ ಪುಳಿ ಮುಂಚಿ ರೆಡಿ ಆಗುತ್ತೆ. ಬಿಸಿ ಬಿಸಿ ಪುಳಿ ಮುಂಚಿ ರೆಡಿ ಆಗ್ತಾ ಇದೆ. ಎಸ್, ಫೈನಲಿ ಬೂತಾಯಿ ಪುಳಿ ಮುಂಚಿ ರೆಡಿ. ಇದಕ್ಕೆ ಅಮ್ಮ ಸ್ವಲ್ಪ ನೀರು ಹಾಕಿದ್ದಾರೆ ಗೈಸ್. ಸ್ವಲ್ಪ ಸಾರು ಮಾಡಿ ಇಟ್ಟಿದ್ದಾರೆ. ಆವಾಗ ಚಂದ ಪುಳಿ ಮುಂಚಿ ಆಗಿತ್ತು. ಇವಾಗ ಸ್ವಲ್ಪ ನೀರು ಹಾಕಿ ಸಾರು ಮಾಡಿ ಇಟ್ಟಿದ್ದಾರೆ. ಬೂತಾಯಿ ಸಾರು, ಅದ್ರ ಜೊತೆಗೆ ಏನು ಕುಚ್ಚಲಕ್ಕಿ ಅನ್ನ, ಇವತ್ತಿನ ಊಟ. ಫೈನಲಿ ಪುಳಿ ಮುಂಚಿ ಅಥವಾ ಮೀನು ಸಾರು ಅಂತಲೇ ಹೇಳ್ಬೋದು. ಸ್ವಲ್ಪ ನಾನು ಗಟ್ಟಿಯಾಗಿ ಮಾಡ್ಕೊಂಡಿದ್ದೆ ಪುಳಿ ಮುಂಚಿ ಥರ. ಅಮ್ಮ ಅದಕ್ಕೆ ಸ್ವಲ್ಪ ನೀರು ಹಾಕಿ ಸಾರು ಮಾಡಿಟ್ಟಿದ್ದಾರೆ. ಪರವಾಗಿಲ್ಲ, ಸಾರಾದರೂ ಒಂದೇ, ಪುಳಿ ಮುಂಚಿ ಆದರೂ ಒಂದೇ. ಪುಳಿ ಮುಂಚಿ ಅಂದರೆ ಎಂತ ನನಗೆ ಗೊತ್ತಿಲ್ಲ ಗೈಸ್. ಮೀನು ಸಹ ಚಂದ ಉಂಟಾಯ್ತಾ? ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಓಕೆ, ಬಾಯ್.